ನಮಸ್ಕಾರ ವೀಕ್ಷಕರೇ, ಜ್ಞಾನ ಪ್ರಪಂಚ ಚಾನೆಲ್ಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಕರ್ನಾಟಕದ ಮುಜರಾಯಿ ಇಲಾಖೆಯ ವರದಿಗಳ ಅನ್ವಯ ರಾಜ್ಯದ ಅತಿ ಶ್ರೀಮಂತ 10 ದೇವಾಲಯಗಳ ಆದಾಯ, ಇತಿಹಾಸ ಮತ್ತು ಪ್ರಾಮುಖ್ಯತೆಯ ಸಂಪೂರ್ಣ ವಿವರ ಇಲ್ಲಿದೆ. 1. ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ, ದಕ್ಷಿಣ ಕನ್ನಡ. ವಾರ್ಷಿಕ ಆದಾಯ ಅಂದಾಜು 155.95 ಕೋಟಿ ರೂಪಾಯಿ. ವಿವರಣೆ: ಇದು ರಾಜ್ಯದ ದೇವಾಲಯ. ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿರುವ ಈ ಕ್ಷೇತ್ರವು ನಾಗಾರಾಧನೆಗೆ ವಿಶ್ವಪ್ರಸಿದ್ಧ. ಆದಾಯದ ಮೂಲ: ಇಲ್ಲಿ ನಡೆಯುವ ಸರ್ಪ ಸಂಸ್ಕಾರ ಮತ್ತು ಆಶ್ಲೇಷ ಬಲಿ ಪೂಜೆಗಳಿಂದ ಅತಿ ಹೆಚ್ಚು ಆದಾಯ ಬರುತ್ತದೆ. ಪ್ರತಿದಿನ ಸಾವಿರಾರು ಭಕ್ತರು ಈ ದುಬಾರಿ ಸೇವೆಗಳನ್ನು ಮಾಡಿಸುತ್ತಾರೆ. ವಿಶೇಷತೆ: ಸುಬ್ರಹ್ಮಣ್ಯ ಸ್ವಾಮಿಯು ಸರ್ಪಗಳ ರಾಜ ವಾಸುಕಿಗೆ ಇಲ್ಲಿ ಆಶ್ರಯ ನೀಡಿದ್ದಾನೆ ಎಂಬ ಪುರಾಣವಿದೆ. 2. ಶ್ರೀ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ, ಉಡುಪಿ. ವಾರ್ಷಿಕ ಆದಾಯ ಅಂದಾಜು 71.93 ಕೋಟಿ ರೂಪಾಯಿ. ವಿವರಣೆ: ಸೌಪರ್ಣಿಕಾ ನದಿಯ ದಡದಲ್ಲಿರುವ ಈ ಕ್ಷೇತ್ರವು ಕರ್ನಾಟಕ, ಕೇರಳ ಮತ್ತು ತಮಿಳುನಾಡಿನ ಭಕ್ತರ ನೆಚ್ಚಿನ ತಾಣ. ಆದಾಯದ ಮೂಲ ಚಂಡಿಕಾ ಹೋಮ, ತುಲಾಭಾರ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮಾಡುವ ಪೂಜೆಗಳಿಂದ ಆದಾಯ ಬರುತ್ತದೆ. ವಿಶೇಷತೆ: ಆದಿಶಂಕರಾಚಾರ್ಯರು ಇಲ್ಲಿ ಶ್ರೀಚಕ್ರವನ್ನು ಸ್ಥಾಪಿಸಿದರು. ಇದು ಜ್ಞಾನ ಮತ್ತು ಶಕ್ತಿಯ ಸಂಗಮ ಕ್ಷೇತ್ರ. 3. ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ, ಮೈಸೂರು. ವಾರ್ಷಿಕ ಆದಾಯ ಅಂದಾಜು 50.68 ಕೋಟಿ ರೂಪಾಯಿ. ವಿವರಣೆ: ಮೈಸೂರಿನ ಚಾಮುಂಡಿ ಬೆಟ್ಟದ ಮೇಲಿರುವ ಈ ದೇವಾಲಯವು ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ಆದಾಯದ ಮೂಲ ಪ್ರವಾಸಿಗರ ಸಂಖ್ಯೆ ಹೆಚ್ಚಿರುವುದರಿಂದ ಹುಂಡಿ ಕಾಣಿಕೆ, ವಿಶೇಷ ದರ್ಶನ ಟಿಕೆಟ್ ಮತ್ತು ಲಡ್ಡು ಪ್ರಸಾದದ ಮಾರಾಟದಿಂದ ಹೆಚ್ಚಿನ ಆದಾಯ ಬರುತ್ತದೆ. ವಿಶೇಷತೆ: ಮೈಸೂರು ರಾಜವಂಶಸ್ಥರ ಮನೆದೇವತೆ. ದಸರಾ ಸಮಯದಲ್ಲಿ ಇಲ್ಲಿಗೆ ಲಕ್ಷಾಂತರ ಪ್ರವಾಸಿಗರು ಭೇಟಿ ನೀಡುತ್ತಾರೆ. 4. ಶ್ರೀ ಶ್ರೀಕಂಠೇಶ್ವರ ದೇವಸ್ಥಾನ, ನಂಜನಗೂಡು, ಮೈಸೂರು. ವಾರ್ಷಿಕ ಆದಾಯ ಅಂದಾಜು 36.12 ಕೋಟಿ ರೂಪಾಯಿ. ವಿವರಣೆ: ಕಪಿಲಾ ನದಿ ತೀರದಲ್ಲಿರುವ ಇದನ್ನು ದಕ್ಷಿಣ ಕಾಶಿ ಎಂದು ಕರೆಯಲಾಗುತ್ತದೆ. ಆದಾಯದ ಮೂಲ ತುಲಾಭಾರ ಸೇವೆ ಮತ್ತು ವಾರ್ಷಿಕ ರಥೋತ್ಸವದ ಸಮಯದಲ್ಲಿ ಬರುವ ಕಾಣಿಕೆಗಳು ಪ್ರಮುಖವಾಗಿವೆ. ವಿಶೇಷತೆ: ಶಿವನು ಹಾಲಾಹಲ ಕುಡಿದು ಲೋಕವನ್ನು ರಕ್ಷಿಸಿದ ಸ್ಥಳ. ಇಲ್ಲಿನ ಶಿವನನ್ನು ಪೂಜಿಸಿದರೆ ಆರೋಗ್ಯ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆಯಿದೆ. 5. ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ, ಸವದತ್ತಿ, ಬೆಳಗಾವಿ. ವಾರ್ಷಿಕ ಆದಾಯ ಅಂದಾಜು 29.95 ಕೋಟಿ ರೂಪಾಯಿ. ವಿವರಣೆ: ಉತ್ತರ ಕರ್ನಾಟಕದ ಅತಿ ಹೆಚ್ಚು ಭಕ್ತರನ್ನು ಹೊಂದಿರುವ ಪುಣ್ಯಕ್ಷೇತ್ರ. ಆದಾಯದ ಮೂಲ ಜಾತ್ರಾ ಮಹೋತ್ಸವದ ಸಮಯದಲ್ಲಿ ಸಂಗ್ರಹವಾಗುವ ಹುಂಡಿ ಕಾಣಿಕೆ ಮತ್ತು ಭಕ್ತರು ನೀಡುವ ವಿಶೇಷ ದೇಣಿಗೆ. ವಿಶೇಷತೆ: ಪರಶುರಾಮನ ತಾಯಿ ರೇಣುಕಾದೇವಿಯ ಶಕ್ತಿಪೀಠ. ಇಲ್ಲಿ ಜೋಗತಿ ಸಂಪ್ರದಾಯ ಇಂದಿಗೂ ಪ್ರಚಲಿತದಲ್ಲಿದೆ.
6. ಶ್ರೀ ಸಿದ್ಧಲಿಂಗೇಶ್ವರ ದೇವಸ್ಥಾನ, ಯಡಿಯೂರು, ತುಮಕೂರು. ವಾರ್ಷಿಕ ಆದಾಯ ಅಂದಾಜು 29.82 ಕೋಟಿ ರೂಪಾಯಿ. ವಿವರಣೆ: ಇದು ವೀರಶೈವ ಲಿಂಗಾಯತ ಧರ್ಮದ ಅತ್ಯಂತ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಆದಾಯದ ಮೂಲ ದಾಸೋಹಕ್ಕೆ ಭಕ್ತರು ನೀಡುವ ದೇಣಿಗೆ ಮತ್ತು ಇಲ್ಲಿನ ವಸತಿ ನಿಲಯಗಳ ಬಾಡಿಗೆಯಿಂದ ಆದಾಯ ಬರುತ್ತದೆ. ವಿಶೇಷತೆ: 15ನೇ ಶತಮಾನದ ಸಿದ್ಧಪುರುಷ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ಇಲ್ಲಿ ಐಕ್ಯರಾದರು. 7. ಶ್ರೀ ಹುಲಿಗೆಮ್ಮ ದೇವಸ್ಥಾನ, ಕೊಪ್ಪಳ. ವಾರ್ಷಿಕ ಆದಾಯ ಅಂದಾಜು 17.30 ಕೋಟಿ ರೂಪಾಯಿ. ವಿವರಣೆ: ಮುನಿರಾಬಾದ್ ಬಳಿ ಇರುವ ಈ ದೇವಾಲಯವು ಇತ್ತೀಚಿನ ವರ್ಷಗಳಲ್ಲಿ ಅತಿ ಹೆಚ್ಚು ಪ್ರಸಿದ್ಧಿ ಪಡೆಯುತ್ತಿದೆ. ಆದಾಯದ ಮೂಲ ಉತ್ತರ ಕರ್ನಾಟಕ ಮತ್ತು ನೆರೆಯ ಆಂಧ್ರಪ್ರದೇಶದ ಭಕ್ತರು ಸಲ್ಲಿಸುವ ಹುಂಡಿ ಕಾಣಿಕೆ. ವಿಶೇಷತೆ: ಈ ದೇವಿಯು ಭಕ್ತರ ಕಷ್ಟಗಳಿಗೆ ತಕ್ಷಣ ಸ್ಪಂದಿಸುತ್ತಾಳೆ ಎಂಬ ನಂಬಿಕೆಯಿದೆ. ಬೇವಿನ ಸೊಪ್ಪಿನ ಪೂಜೆ ಇಲ್ಲಿ ವಿಶಿಷ್ಟ. 8. ಶ್ರೀ ಮಂದಾರ್ತಿ ದುರ್ಗಾಪರಮೇಶ್ವರಿ ದೇವಸ್ಥಾನ, ಉಡುಪಿ. ವಾರ್ಷಿಕ ಆದಾಯ ಅಂದಾಜು 16.00 ಕೋಟಿ ರೂಪಾಯಿ. ವಿವರಣೆ: ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನಲ್ಲಿರುವ ಈ ದೇವಾಲಯವು ಕಲೆ ಮತ್ತು ಭಕ್ತಿಯ ಸಮಾಗಮ. ಆದಾಯದ ಮೂಲ: ಇಲ್ಲಿನ ಮುಖ್ಯ ಆದಾಯ ಯಕ್ಷಗಾನ ಸೇವೆ. ಭಕ್ತರು ದೇವಿಗೆ ಹರಕೆಯಾಗಿ ಯಕ್ಷಗಾನ ಆಟಗಳನ್ನು ಆಡಿಸುತ್ತಾರೆ. ಇದಕ್ಕಾಗಿ ವರ್ಷಗಳ ಮುಂಚಿತವಾಗಿಯೇ ಬುಕ್ಕಿಂಗ್ ಮಾಡಲಾಗುತ್ತದೆ. ವಿಶೇಷತೆ: ಈ ದೇವಸ್ಥಾನವು ತನ್ನದೇ ಆದ ಸ್ವಂತ ಯಕ್ಷಗಾನ ಮೇಳಗಳನ್ನು ಹೊಂದಿದೆ. 9. ಶ್ರೀ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ, ಬೆಂಗಳೂರು ಗ್ರಾಮಾಂತರ. ವಾರ್ಷಿಕ ಆದಾಯ ಅಂದಾಜು 13.31 ಕೋಟಿ ರೂಪಾಯಿ. ವಿವರಣೆ: ದೊಡ್ಡಬಳ್ಳಾಪುರ ಸಮೀಪವಿರುವ ಈ ಕ್ಷೇತ್ರವು ಬೆಂಗಳೂರಿನ ಜನರಿಗೆ ಅತ್ಯಂತ ಹತ್ತಿರದ ಯಾತ್ರಾ ಸ್ಥಳ. ಆದಾಯದ ಮೂಲ ನಾಗಪ್ರತಿಷ್ಠಾಪನೆ, ಸರ್ಪದೋಷ ಪೂಜೆಗಳು ಮತ್ತು ಹುಂಡಿ ಕಾಣಿಕೆ. ವಿಶೇಷತೆ: ಇಲ್ಲಿನ ವಿಗ್ರಹದಲ್ಲಿ ಮುಂಭಾಗ ಸುಬ್ರಹ್ಮಣ್ಯ ಮತ್ತು ಹಿಂಭಾಗ ನರಸಿಂಹಸ್ವಾಮಿ ಇರುವುದು ವಿಶೇಷ. 10. ಶ್ರೀ ಬನಶಂಕರಿ ದೇವಾಲಯ, ಬೆಂಗಳೂರು. ವಾರ್ಷಿಕ ಆದಾಯ ಅಂದಾಜು 11.38 ಕೋಟಿ ರೂಪಾಯಿ. ವಿವರಣೆ: ಬೆಂಗಳೂರಿನ ದಕ್ಷಿಣ ಭಾಗದಲ್ಲಿರುವ ಈ ದೇವಾಲಯವು ನಗರದ ಅತ್ಯಂತ ಶಕ್ತಿಶಾಲಿ ದೇವಾಲಯಗಳಲ್ಲಿ ಒಂದು. ಆದಾಯದ ಮೂಲ ಪೂಜಾ ಚೀಟಿಗಳ ಮಾರಾಟ ಮತ್ತು ಹುಂಡಿ ಕಾಣಿಕೆ. ವಿಶೇಷವಾಗಿ ಮಂಗಳವಾರ ಮತ್ತು ಶುಕ್ರವಾರದ ಪೂಜೆಗಳಿಂದ ಆದಾಯ ಬರುತ್ತದೆ. ವಿಶೇಷತೆ: ರಾಹುಕಾಲದಲ್ಲಿ ದೀಪ ಹಚ್ಚಿ ಪೂಜೆ ಮಾಡುವುದು ಇಲ್ಲಿನ ಪ್ರಮುಖ ಆಚರಣೆ. ಗಮನಿಸಿ: ಈ ಆದಾಯದ ಅಂಕಿಅಂಶಗಳು ಸರ್ಕಾರಕ್ಕೆ ಮುಜರಾಯಿ ಇಲಾಖೆಗೆ ಸಲ್ಲಿಕೆಯಾದ ಅಧಿಕೃತ ಲೆಕ್ಕಾಚಾರಗಳಾಗಿವೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂತಹ ಮತ್ತಷ್ಟು ಆಸಕ್ತಿದಾಯಕ ಮಾಹಿತಿಗಳಿಗಾಗಿ ನಮ್ಮ ಜ್ಞಾನ ಪ್ರಪಂಚ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ.